ರೇಡಿಯೋ ಸಿದ್ಧಾರ್ಥ ಕೇಳುಗ ಮಿತ್ರರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಶ್ವೇತಾ. ವಾರದ ವ್ಯಕ್ತಿ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ವಿಶೇಷ ವ್ಯಕ್ತಿ ಸಂದರ್ಶನ ಕಾರ್ಯಕ್ರಮದಲ್ಲಿ ಟಿ.ಹೆಚ್ ಪ್ರಸನ್ನಕುಮಾರ್ ಅವರು ಇದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರೋಣ. ಸರ್, ನಮ್ಮ ಸ್ಟುಡಿಯೋಗೆ ಬಂದಿದ್ದೀರಿ, ತಮಗೆ ಸ್ವಾಗತ.
ನಮಸ್ಕಾರ.
ಟಿ.ಹೆಚ್ ಪ್ರಸನ್ನಕುಮಾರ್ ಅವರು ಅವರ ಪರಿಚಿತರ ಬಳಗದಲ್ಲಿ, ಸ್ನೇಹಿತರ ಬಳಗದಲ್ಲಿ ಮತ್ತು ಕುಟುಂಬದ ಗ್ರೂಪ್ಗಳಲ್ಲಿ ಆಂಬ್ಯುಲೆನ್ಸ್ ಅಂತಾನೆ ಖ್ಯಾತಿ. ಪ್ರಸ್ತುತ ಇವರು ಸಿದ್ಧಿವಿನಾಯಕ ಸೇವಾ ಮಂಡಳಿಯ ಉಪಾಧ್ಯಕ್ಷರು ಹಾಗೂ ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರು ಹೌದು. ಕೇಳುಗರೆ, ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವಿನಾಯಕ ನಗರದಲ್ಲಿ ನಡೆಯುವಂತಹ ಸಿದ್ಧಿವಿನಾಯಕ ಸೇವಾ ಮಂಡಳಿಯಿಂದ ಏರ್ಪಾಡಾಗುವಂತಹ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೊತೆಗೆ ವಿದ್ಯುತ್ ಚಾಲಿತ ದೃಶ್ಯ ರೂಪಕವನ್ನು ನೋಡಿ ಮನ ಸೋಲದವರೇ ಇಲ್ಲ. ಶ್ರೀಯುತರು ಈಗ ಅಲ್ಲಿನ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗೇನೆ ಸಾಕಷ್ಟು ಸಂಘ ಸಂಸ್ಥೆಗಳಲ್ಲಿ ಕೂಡ ಅವರು ಸೇವೆಯನ್ನ ಸಲ್ಲಿಸಿರ್ತಾರೆ. ಮಹಾಲಕ್ಷ್ಮಿ ಸೇವಾ ಟ್ರಸ್ಟ್, TGMC bank, ತೋಟಗಾರಿಕಾ ಇಲಾಖೆ, ಗ್ರೈನ್ ಮರ್ಚೆಂಟ್ಸ್ ಅಸೋಸಿಯೇಷನ್, ಮಾನವ ಹಕ್ಕು ಸಂರಕ್ಷಣಾ ಸಂಸ್ಥೆ, ಹಾಸ್ಯಲೋಕ ಸಂಸ್ಥೆ, ಹೀಗೆ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿದಂತಹ ಮಹನೀಯರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ನಾನು ಆತ್ಮೀಯವಾಗಿ ಬರ್ಮಾಡಿಕೊಳ್ತೀನಿ. ಹಾಗೆ ಕೇಳುಗರ ಪರವಾಗಿ ಅವರನ್ನ ಒಂದಷ್ಟು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಶ್ರೀ ಸಿದ್ಧಿವಿನಾಯಕ ಸೇವಾ ಮಂಡಳಿಯಿಂದ ಏರ್ಪಾಡಾಗುವಂತಹ ಕಾರ್ಯಕ್ರಮಗಳ ಬಗ್ಗೆ ತುಮಕೂರು ಅಷ್ಟೇ ಅಲ್ಲ, ಸುತ್ತಮುತ್ತಲ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾತಾಡ್ಕೊಳ್ತಾರೆ ಸರ್. ಅಂದ್ರೆ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿರುತ್ತೆ ಅಂತ ಮಾತಾಡ್ಕೊಳ್ತಾರೆ, ತುಂಬಾ ಹೊಗಳ್ತಾರೆ. ಮತ್ತೆ ನಾವು ಸಣ್ಣವರಿದ್ದಾಗ್ಲಿಂದಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬರೋದು, ನೋಡೋದು, ಮತ್ತೆ ನಮ್ಮ ಅಜ್ಜಿ ನಮ್ಮ ತಾತನ ಕಾಲದಿಂದಲೂ ಹೇಳ್ತಿದ್ದಿದ್ದೇನಪ್ಪಾ ಅಂತ ಹೇಳಿದ್ರೆ, ಆ ಹಳ್ಳಿಗಳಿಂದ ಎತ್ತಿನ ಗಾಡಿಗಳಲ್ಲಿ, ನಂತರ ಬಂದಂತಹ ಬಸ್ಗಳಲ್ಲಿ ಜನನ ತುಂಬಿಕೊಂಡು ಬಂದು ಕಾರ್ಯಕ್ರಮವನ್ನ ನೋಡಿ ವಾಪಸ್ ಆಗ್ತಿದ್ರು ಅಂತ ಮಾತುಕತೆ ಆಡ್ತಿದ್ದು, ಇದನ್ನೆಲ್ಲ ಕೇಳಿದೀವಿ. ನಮಗೆ ಈ ಸಿದ್ಧಿವಿನಾಯಕ ಸೇವಾ ಮಂಡಳಿಯ ಇತಿಹಾಸದ ಬಗ್ಗೆ ಒಂದಷ್ಟು ತಿಳಿಸ್ಕೊಡ್ತೀರಾ ಸರ್?
ಸಿದ್ಧಾರ್ಥ ರೇಡಿಯೋ FMನ ವೀಕ್ಷಕರೆಲ್ಲರಿಗೂ ನಮಸ್ಕಾರ ಹಾಗೂ ತಮಗೂ ನಮಸ್ಕಾರ. ನಮ್ಮ ಸಿದ್ಧಿವಿನಾಯಕ ಸೇವಾ ಮಂಡಳಿ 1977ರಲ್ಲಿ ನಮ್ಮ ನಡೆದಾಡುವ ದೇವರು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಊರಿನ ತುಂಬ ಸುಮಾರು 20ಕ್ಕೂ ಹೆಚ್ಚು ಗಣೇಶ ಮಂಡಳಿಗಳಿದ್ವು. ಸ್ವಾಮೀಜಿಯವರ ನೇತೃತ್ವದಲ್ಲಿ ಎಲ್ಲರನ್ನೂ ಒಂದುಗೂಡಿಸಿ ಶ್ರೀ ಸಿದ್ಧಿವಿನಾಯಕ ಸೇವಾ ಮಂಡಳಿ ರಿಜಿಸ್ಟರ್ಡ್ ಅಂತ ಮಾಡಿ ನಾವು ಗಣಪತಿಯನ್ನು ಸ್ವಾಮೀಜಿ ಅಧ್ಯಕ್ಷತೆಯಲ್ಲೇ ಪ್ರಾರಂಭ ಮಾಡಿದ್ರು. ಈ ರೀತಿ ನಡೆಸ್ಕೊಂಡು ಬಂದ ಕೆಲವು ವರ್ಷಗಳ ನಂತರ ಸರ್ಕಾರ ನಮಗೆ ಒಂದು ಜಾಗ 200 ಬೈ 150 ವಿಶಾಲವಾದ ಒಂದು ಜಾಗವನ್ನು ಕೊಡ್ತು ರಾಮಕೃಷ್ಣ ಹೆಗಡೆಯವರ ಕಾಲದಲ್ಲಿ. ಅಲ್ಲಿ ನಾವು ಒಂದು ಸಮುದಾಯವನ್ನು ನಿರ್ಮಿಸಿ ಊರಿನ ಜನಗಳಿಗೆ ಕಲ್ಯಾಣಕ್ಕಾಗಿ ಆಗಲಿ ಇರ್ಬೋದು, ಧಾರ್ಮಿಕ ಕಾರ್ಯಗಳು, ಶುಭ ಕಾರ್ಯಗಳಿಗೆ, ಸರ್ಕಾರಿ ಕಾರ್ಯಕ್ರಮಗಳಿಗೆ ನೀಡ್ತಾ ಬಂದಿದ್ದೇವೆ. ಹಾಗೆ ಇಲ್ಲಿ ಗಣಪತಿಯ ನಾವು ಏನು ಈಗ 48ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. 48 ವರ್ಷಗಳು ಸಹ ನಾವು ಗಣೇಶ ಪುರಾಣದಲ್ಲಿ ಕತೆಗಳನ್ನು ಆಯ್ಕೊಂಡು ಅದರ ಒಂದು ಭಾಗವನ್ನು 20 ನಿಮಿಷಗಳ ಕ್ಯಾಸೆಟ್ ರೂಪದಲ್ಲಿ ರೆಕಾರ್ಡ್ ಮಾಡಿ ದೃಶ್ಯಾವಳಿ, ವಿದ್ಯುತ್ ಚಾಲಿತ ದೃಶ್ಯಾವಳಿಗಳನ್ನು ಮಾಡ್ತಾ ಬಂದಿದ್ದೇವೆ. ಒಂದು ಕತೆ 48 ವರ್ಷದಲ್ಲಿ ರಿಪೀಟ್ ಆಗಿಲ್ಲ, 48 ಬೇರೆ ಬೇರೆ ಕತೆಗಳನ್ನು ಮಾಡಿದ್ದೇವೆ. ಇದರ ಶಿಲ್ಪಿ ನಮ್ಮ ಶಿವಮೊಗ್ಗ ಕಾಶಿನಾಥ್ರವರು ಬಹಳ ಪ್ರಸಿದ್ಧರು. ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನು ರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿದ್ದಾರೆ. ಅವರು ನಮಗೆ ಇದನ್ನು ಮಾಡ್ಕೊಂಬಂದರು. ಈಗ ಅವರ ತಮ್ಮ 4 ವರ್ಷದಿಂದ ನಾರಾಯಣರಾವ್ ಅವರು ಮಾಡ್ತಾ ಇದ್ದಾರೆ. ಇದರ ವಿದ್ಯುತ್ ಚಾಲಿತ ಇದನ್ನು ರಂಗನಾಥ ಎಲೆಕ್ಟ್ರಿಕಲ್ಸ್ನವ್ರು ಮಾಡಿಕೊಡ್ತಾ ಇದ್ದಾರೆ. ಸಾಂಸ್ಕೃತಿಕ ವಿಭಾಗದ ಒಂದು ಜವಾಬ್ದಾರಿ ನನಗೆ ಬಂತು. ನಮ್ಮ ತಂದೆಯವರ ಒಂದು, ಅವರು ಗಣಪತಿ ಸೇವೆಯಲ್ಲಿದ್ದರು. ಮಕ್ಕಳಿಂದ ನಾನು ಹುಡುಗರಿಂದ ನೋಡ್ತಾ ಇದ್ದಂಥ ಕಾಲದಲ್ಲಿ ನನ್ನ ದುರಾದೃಷ್ಟ 94ರಲ್ಲಿ, 1994ರಲ್ಲಿ ನನ್ನ ತಂದೆಯವರು ಮರಣಾನಂತರ ನಮ್ಮ ತಂದೆಯವರ ಸೇವೆ ಗುರುತಿಸಿ ನನಗೆ ಈ ಒಂದು ಮಂಡಳಿಯಲ್ಲಿ ನಿರ್ದೇಶನ ಆಗುವ ಅವಕಾಶ ಕೊಟ್ಟರು. 94ರಿಂದ ಇವತ್ತಿನವರೆಗೂ ಆ ದೇವರು ಸೇವೆ ತೊಗೊತಾ ಇದ್ದಾರೆ, ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸಾಂಸ್ಕೃತಿಕ ಕಾರ್ಯಕ್ರಮ ವಿಭಾಗಕ್ಕೆ ನನಗೆ 2000ರಲ್ಲಿ ಜವಾಬ್ದಾರಿ ಕೊಟ್ಟರು. ಈ ಒಂದು ಜವಾಬ್ದಾರಿನ ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ. ಈ ಬಾರಿ ನಾವು ಅಲ್ಲಿ ಸಮುದಾಯ ಭವನ ನಿರ್ಮಿಸಿದ್ವಿ, ಡೈನಿಂಗ್ ಹಾಲ್ ಮಾಡಿದ್ವಿ, 14 ರೂಮ್ ಕಟ್ಟಿದ್ವಿ. ಈ ಬಾರಿ ನಾವು 2.5 ಲಕ್ಷ ಪ್ರತಿ ವರ್ಷ ನಾವು ಬಾಡಿಗೆ ಕೊಡ್ತಿದ್ವಿ ಕಲಾಮಂಟಪ ನಿರ್ಮಾಣ ಮಾಡೋಕ್ಕೆ 30 ಡೇಸ್ಗೆ. ಆದರೆ ನಮ್ಮ ಕಮಿಟಿಯವರೆಲ್ಲ ತೀರ್ಮಾನ ಮಾಡಿ ಆ ದುಡ್ಡು ಸೇವ್ ಆಗಲಿ ಅನ್ನೋ ಕಾರಣಕ್ಕೆ ಒಂದು ನಿರ್ಧಾರಕ್ಕೆ ಬಂದು ಈ ಬಾರಿ 14 ಲಕ್ಷ ರೂಪಾಯಿಗಳನ್ನು 2 ತಿಂಗಳಲ್ಲಿ ನಾವು ಒದಗಿಸ್ಕೊಂಡು ಪರ್ಮನೆಂಟು 116 ಅಡಿ ಉದ್ದ, 55 ಅಡಿ ಅಗಲ ಇದನ್ನು ನಾವು ಒಂದು ರಂಗಮಂದಿರ ಕಲಾಮಂಟಪನ ಶೆಡ್ಡನ್ನು ನಿರ್ಮಾಣ ಮಾಡಿದ್ದೇವೆ. ಹಾಗೆ ಇಡೀ ನಮ್ಮ 150 ಅಡಿ ಜಾಗಕ್ಕೂ ಎಲ್ಲೂ ಮಣ್ಣು ಇಲ್ಲದ ಹಾಗೆ ಕಾಂಕ್ರೀಟ್ ವ್ಯವಸ್ಥೆಯನ್ನು ಮಾಡಿ 18 ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ದೇವೆ. ಇದಕ್ಕೆಲ್ಲ ತುಮಕೂರಿನ ಜನ ಸಹಕಾರ ನೀಡ್ತಾ ಇದ್ದಾರೆ. ನಮಗೆ ರಾಜ್ಯ ಮಟ್ಟದಿಂದನೂ ಜನ ಬರ್ತಾರೆ. ಸುಮಾರು ಬಸ್ಗಳಲ್ಲಿ ತಾವು ಹೇಳ್ದಾಗೆ ಬಸ್ಸು, ಎತ್ತಿನ ಗಾಡಿ, ನಾವು ನೋಡ್ದಂಗೆ ಎತ್ತಿನ ಗಾಡೀಲೂ ಬಂದಿದ್ದರು. ಕಾರನ್ನು ನಾವು ರೈತರಿಗೆ ಟ್ಯಾಕ್ಟ್ರ್ಗಳನ್ನು ಬಹುಮಾನವಾಗಿ ನೀಡಿದ್ವಿ ಹಿಂದೆ ಒಂದು ಸುಭಿಕ್ಷ ಕಾಲದಲ್ಲಿ. ಟ್ಯಾಕ್ಟ್ರುಗಳು, ಚಿನ್ನದ ಒಡವೆಗಳು ಈ ರೀತಿ ಸಾರ್ವಜನಿಕರಿಗೆ. ಆದರೆ ಸರ್ಕಾರ ಲಾಟ್ರಿ ಡ್ರಾ ಮೂಲಕ ಏನು ಮಾಡಬಾರ್ದು ಅನ್ನೋ ಕಾರಣದಿಂದ ಈಗ ಅದನ್ನು ನಿಲ್ಲಿಸಿದ್ದೀವಿ. ದೃಶ್ಯಾವಳಿ ಪ್ರತಿ ವರ್ಷ ಚೆನ್ನಾಗಿ ಮಾಡ್ಕೊಂಬರ್ತಾ ಇದ್ದೀವಿ.
ಈ ಬಾರಿಯ ಅಮೋಘ ವಿದ್ಯುತ್ ಚಾಲಿತ ದೃಶ್ಯರೂಪಕ ಮೂಷಿಕಾಸುರ ಮರ್ದನ ಅಂಥೇಳಿ ಈಗಾಗಲೇ ಎಲ್ಲ ಕಡೆ ಪಾಂಪ್ಲೆಟ್ಗಳಲ್ಲಿ ಮತ್ತು ಪ್ರಕಟಣೆಗಳಲ್ಲಿ ಈಗಾಗಲೇ ಸಾಕಷ್ಟು ಜನಕ್ಕೆ ಈ ವಿಷಯ ಗೊತ್ತಾಗಿದೆ ಸರ್. ಮೂಷಿಕಾಸುರ ಮರ್ದನ ಅಥವಾ ಶ್ರೀ ಸಿದ್ಧಿವಿನಾಯಕ ವೈಭವದ ದೃಶ್ಯಾವಳಿ ಅಂತ ತಾವು ಹೇಳಿದ್ರಿ. ಆಮೇಲೆ ಈ 48 ವರ್ಷಗಳಲ್ಲಿ ಯಾವ್ದು ಒಂದೇ ಒಂದು ವರ್ಷ ಕೂಡ ಆ ಕಥೆ ರಿಪೀಟ್ ಆಗಿಲ್ಲ. ಬೇರೆ ಬೇರೆ ಕಥೆಗಳನ್ನು ತಗೊಂಡು ಕಥೆಗಳನ್ನು ನಾವು ದೃಶ್ಯ ರೂಪಕವನ್ನಾಗಿ ಪ್ರಸ್ತುತಪಡಿಸ್ತಾ ಇದ್ದೀವಿ ಅಂತ ಹೇಳಿದ್ರಿ.
ಹೌದು,
ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಬಗ್ಗೆ ಕೂಡ ಒಂದು ಸ್ವಲ್ಪ ಹೇಳಿ ಸರ್.
ನಮಗೆ ಈ ಮೊದಲು 45 ದಿನಗಳು, 48 ದಿನಗಳು ಅಂತ ಒಂದು ಮಂಡಲ. ಆ 48 ದಿನಗಳು ಸುಮಾರು ವರ್ಷ ಮಾಡಿದ್ವಿ. ನಂತರ ದಿನಗಳ ಇಳಿಕೆ ಕಮ್ಮಿ ಆಗ್ತಾ ಬಂತು. ಜನಗಳಿಗೆ TV, ಮೊಬೈಲ್ಗಳ ಬಂದಾಗ ಕಾಲೇಜ್ ವಿದ್ಯಾರ್ಥಿಗಳು ಹಾಗೆ ಯುವಕರು ಆ ಆಸಕ್ತಿಗಳು ಸ್ವಲ್ಪ ವ್ಯತ್ಯಾಸ ಆದಾಗ ಮತ್ತೆ ಆ ರೀತಿ ನಾವು ಅವ್ರನ್ನೆಲ್ಲ ಕರ್ತರಬೇಕು, ನಮ್ಮ ಸಂಸ್ಕೃತಿ ಅವ್ರಿಗೆ ತಿಳಿಬೇಕು ಅನ್ನೋ ಕಾರಣಕ್ಕೆ ಡೇಸ್ನ ಕಮ್ಮಿ ಮಾಡಿ ಉತ್ತಮ ಮಟ್ಟದ ಒಂದು ಇದನ್ನು ಮಾಡ್ಕೊಂಡ್ಬಂದ್ವಿ. ಈ ಮೂಷಿಕಾಸುರ ಸಂಹಾರ ಒಂದು ಕತೆ ಇದೆ. ಇದನ್ನು ಸಹ ನಾವು ಮೊದಲು ಒಂದು ತಿಂಗಳು 2 ತಿಂಗಳು ಮುಂಚೆ ಅದನ್ನು ಸೆಲೆಕ್ಟ್ ಮಾಡ್ತೀವಿ, 3-4 ಕತೆ ಪ್ರಾಜೆಕ್ಟ್ನ. ಅದನ್ನು ಆ ಶಿಲ್ಪಿಯವರು, ರೆಕಾರ್ಡೆಡು ಕಲಾವಿದರುಗಳು ತವ ಚರ್ಚೆ ಮಾಡಿ ಸ್ಟುಡಿಯೋನಲ್ಲಿ ರೆಕಾರ್ಡ್ ಮಾಡಿಸಿ ನಮಗೆ ಸುಮಾರು 15 ವರ್ಷ ನಮಗೆ ಶಶಿಧರ್ ಕೋಟೆಯವರು, ನಮ್ಮ ನಾಡಿನ ಪ್ರಸಿದ್ಧ ಸಂಗೀತಗಾರರು, ಅವರು ನಮಗೆ ಬೆಂಗಳೂರು ಸ್ಟುಡಿಯೋಸಲ್ಲಿ ರೆಕಾರ್ಡ್ ಮಾಡಿಕೊಡೋರು ಕಲಾವಿದರನ್ನು ಕರೆಸಿ. ಆ ಥರ ಒಬ್ಬೊಬ್ರಿಗೂ ಒಂದೊಂದು ವರ್ಷ ಅವಕಾಶ ಕೊಟ್ಟಿದ್ದೀವಿ. ಈ ಬಾರಿ ನಮ್ಮ ಸ್ಥಳೀಯದಲ್ಲೇ ತುಮಕೂರಲ್ಲೇ ಸ್ಟುಡಿಯೋಗಳಾಗಿದೆ, ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅಂತ ತುಮಕೂರು ಸ್ಟುಡಿಯೋನಲ್ಲೇ ಈ ಬಾರಿ ರೆಕಾರ್ಡ್ ಮಾಡೋದಕ್ಕೆ ಕಲಾವಿದರಿಂದ ಮಾಡಿಸಿದ್ದೀವಿ.
ಸರ್, ತಾವು ಸಮಿತಿಯ ಉಪಾಧ್ಯಕ್ಷರಾಗಿರೋದ್ರಿಂದ ನಾನು ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ಸರ್, ನಾವು ನೋಡಿರೋ ಹಾಗೆ ಅಥವಾ ನಮ್ಮ ಜನತೆ ನೋಡಿರೋ ಹಾಗೆ ಈ ಬೃಹದಾಕಾರದ ಬೊಂಬೆಗಳನ್ನು ವಿದ್ಯುತ್ ಚಾಲಿತವಾಗಿ ಒಂದು ರೀತಿ ಅದಕ್ಕೆ ಮೂವ್ಮೆಂಟ್ ಕೊಟ್ಟು ಆಡಿಸೋದು ಅಂತಂದರೆ ಅದು ಸಾಮಾನ್ಯ ಅಲ್ಲ. ಎಲ್ಲೂ ಒಂದು ಕಡೆನೂ ಸ್ಟ್ರಕ್ ಆಗದೆ ಇರೋ ಹಾಗೆ ಅದಕ್ಕೆ ತಕ್ಕ ಸಂಗೀತದ ಜೊತೆಗೆ ದೃಶ್ಯಗಳನ್ನು ತೋರಿಸೋದಿದೆಯಲ್ಲ, ಅದು ಸಾಮಾನ್ಯ ವಿಷಯ ಅಲ್ವೇ ಅಲ್ಲ. ಒಂದು ನಾಟಕ ಅಂತ ಹೇಳಿದ್ರೆ ಸಾಕಷ್ಟು ತಯಾರಿ ಬೇಕಾಗತ್ತೆ. ಈ ಥರದ ಒಂದು ದೃಶ್ಯರೂಪಕ ಪ್ರಸ್ತುತಪಡಿಸ್ಲಿಕ್ಕೆ ಎಷ್ಟು ದಿನ ಟೈಮ್ ತಗೋತೀರಾ ಸರ್?
ಇದನ್ನು ನಮ್ಮ ತುಮಕೂರಿನ ಪ್ರಸಿದ್ಧ ಎಲೆಕ್ಟ್ರಿಕಲ್ ವರ್ಕ್ ಮಾಡಿದಂಥ ದಿವಂಗತ ಕೆಂಚಪ್ಪನವರು ಅಂತ ಇದ್ದರು. ಅವತ್ತ 40 ವರ್ಷದ ಹಿಂದೆಯೇ ಆ ವೀಣೆ ನುಡ್ಸೋದಿರ್ಬೋದು, ಕೈ ಆಡ್ಸೋದಿರ್ಬೋದು, ಅಷ್ಟನ್ನ ಮೂಮೆಂಟ್ ಕೊಡೋರು ಅವರು ತುಮಕೂರು ಅಷ್ಟು ಮೂಮೆಂಟ್.
ಹ್ಞೂ, ಹೌದು ಹೌದು.
ಅಲ್ಲಿಂದ ಅವ್ರ ಮಕ್ಕಳಾದಂಥ ಸುರೇಂದ್ರ ಕುಮಾರ್ ಅವರು, ಆಮೇಲಿಂದ ಶಾಂತರಾಜ್ ಅವರು, ಪೊಮ್ಮಣ್ಣ ಅಂತ, ಇವರೆಲ್ಲ ಸುಮಾರು 2 ತಿಂಗಳು ಶ್ರಮ ಪಡ್ತಾರೆ.
ಹ್ಮ್.
ರೆಕಾರ್ಡ್ ಮಾಡಬೇಕು, ಆ ಕತೆಗೆ ಮೂಮೆಂಟ್ ಕೊಡಬೇಕು, ಅದಕ್ಕೆ ಟ್ರಾಲಿಗಳ ಮೇಲೆ ಬೊಂಬೆ ಬರಬೇಕು, ಅದನ್ನು ಎಳೆಯೋಕ್ಕೆ ಇದು ವ್ಯಕ್ತಿಗಳು ಬೇಕು ಆ ಟ್ರಾಲಿಗಳಿಗೆ.
ಹ್ಮ್. ಹೌದು. ಹ್ಮ್, ಹ್ಮ್, ಹ್ಮ್. ಹ್ಮ್.
ಸುಮಾರು ಇಷ್ಟು ಒಂದು ಕತೆ 20 ನಿಮಿಷಕ್ಕೆ 12 ಜನ ಕೆಲಸ ಮಾಡ್ತಾರೆ.
ಹ್ಮ್.
ಅವರು ಅದನ್ನು ಆ ಮೂಮೆಂಟಿಗೆ ಬರಬೇಕು.
ಪ್ರತಿ ಪ್ರದರ್ಶನಕ್ಕೂ ಇಷ್ಟು ಜನ?
ಪ್ರತಿ ಪ್ರದರ್ಶನಕ್ಕೂ ಒಂದು ದಿವಸಕ್ಕೆ ಕಮ್ಮಿ ಅಂತಂದರೆ ನಮಗೆ 6-7 ಪ್ರದರ್ಶನ ಆಗುತ್ತೆ.
ಹ್ಮ್. ಹ್ಮ್.
ಸಾಯಂಕಾಲ 6 ಗಂಟೆಯಿಂದ ಒಂದು ಶುರುವಾದ ಒಂದು ವಾರ ಬಿಟ್ಟು ನಾವು ಬೆಳಗ್ಗೆ ಮಹಾಮಂಗಳಾರತಿ ಆದಮೇಲೂ ಒಂದು ಸತಿ ಪ್ರದರ್ಶನ ಮಾಡ್ತಾ ಇದ್ದೀವಿ.
ಹ್ಮ್. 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 ಹ್ಮ್.
ಭಾನುವಾರದೊತ್ತಂತೂ 500 ಜನ ಕೂತ್ಕೊಂತಾರೆ ಒಂದು ಶೋ ಕಲರ್ ಪಿಕ್ಚರ್ ನೋಡಿದಾಗೆ.
ಹ್ಮ್. ಹೌದು.
ಆ 500 ಜನ ಎದ್ದೋಗ್ತಿದ್ದಂಗೆ ಇನ್ನು 500 ಜನ ಕೂತ್ಕೊಂತಾರೆ. ನಾವು ಜನ ಬಂದಂಗೆ ಆಗ್ತಾನೆ ಇರ್ತೀವಿ.
ಹ್ಮ್, ಹ್ಮ್, ಹ್ಮ್.
ಭಾನುವಾರದೊತ್ತು ಒಂದು 10-12 ಶೋ ಆಗುತ್ತೆ.
ಹ್ಮ್.
ಈ ಥರ ಜನಗಳಲ್ಲಿ ಏನೋ ಒಂದು ಕ್ಯೂರಿಯಾಸಿಟಿ ಇದೆ. ಆ ಮೂಮೆಂಟ್ ತಾವು ಕೇಳಿದ್ರಿ, ಅದನ್ನು ನಾವು POPನ ಸರ್ಕಾರ ನಿರ್ಬಂಧ ಮಾಡಿದ್ಮೇಲೆ ನಾವು POPನ ಉಪಯೋಗಿಸ್ತಾ ಇಲ್ಲ.
ಹೌದು. ಹ್ಮ್. ಮತ್ತೆ ಈಗ ಏನು ಬಳಸ್ತಾ ಇದ್ದಾರೆ?
ಈಗ ಅದಕ್ಕೆ ಒಂದು ಅದೇನು ಒಂದು ಕೆಮಿಕಲ್ ಇದೆ, ಅದು ಇದ್ರದ್ದಲ್ಲ, ಯಾವುದು ವಿಷಕಾರಿಕ ಅಲ್ಲ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಹ್ಮ್.
ಆ ಬೊಂಬೆಗಳನ್ನ ಅದರಲ್ಲಿ ಮೋಲ್ಡ್ ಮಾಡ್ಕೊತಾರೆ.
ಹ್ಮ್, ಹ್ಮ್.
ಮೋಲ್ಡ್ ಮಾಡ್ಕೊಂಡು ಅದರಲ್ಲಿ ಒಳಭಾಗ ಟೊಳ್ಳಿರುತ್ತೆ, ಮೇಲ್ಭಾಗ ಹಾರ್ಡ್ ಇರುತ್ತೆ, ಆ ಥರ ಆಗುತ್ತದು.
ಹ್ಮ್. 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 ಹ್ಮ್, ಹ್ಮ್.
ಅದರಲ್ಲಿ ಮೋಟ್ರುಗಳನ್ನು ಅಳವಡಿಸ್ತಾರೆ.
ಹ್ಮ್.
ಕೈ ಆ್ಯಕ್ಷನ್ ಮಾಡ್ಬೋದು, ಕಾಲು ಆ್ಯಕ್ಷನ್ ಮಾಡ್ಬೋದು, ಕತ್ತಿ ವರ್ಷೆ ಬಂದಂಗೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಈ ಥರ ಒಂದು ಎಲೆಕ್ಟ್ರಿಕ್ ಇದನ್ನು ವಿಧಾನವನ್ನು ನಮ್ಮ ಕೆಂಚಪ್ಪನವ್ರ ಮಕ್ಕಳು ರಂಗನಾಥ ಎಲೆಕ್ಟ್ರಿಕಲ್ಸ್ನವರು 48 ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಬರ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ನಾವು ನೋಡಿದ್ದೀಗ್ಲೂ ನೆನಪಿದೆ ಸರ್, ಯಜ್ಞಕುಂಡ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ನಿಜವಾಗಿಯೂ ಅಲ್ಲಿ ಬೆಂಕಿ ಹೊತ್ತಿದೆಯೇನೋ ಅನ್ನೋಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದಂಥ ಪ್ರದರ್ಶನಗಳು ಉಂಟು.
ಹ್ಞೂ
ಸಾಕಷ್ಟು ನೋಡಿದೀವಿ ಈ ಥರದ. ಪ್ರತಿ ವರ್ಷದ ಈ ದೃಶ್ಯ ರೂಪಕದಲ್ಲೂ ಕೂಡ ಏನೋ ಒಂದು ಈ ರೀತಿ ವಿಶೇಷಗಳು ಇದ್ದೇ ಇರ್ತಿತ್ತು.
ಹ್ಞೂ ಹೌದು
ಬೃಹದಾಕಾರದ ಬೊಂಬೆಗಳ ಚಲನೆನೇ ಒಂದು ಕಡೆ ಆದರೆ, ಈ ಸ್ಪೆಷಲ್ ಎಫೆಕ್ಟ್ಸ್ ಅಂತ ಏನು ಹೇಳ್ತೀವಿ, ಈ ಥರದ್ದೆಲ್ಲ ತುಂಬ ಅಟ್ರಾಕ್ಟ್ ಮಾಡ್ತಾ ಇತ್ತು ಮಕ್ಕಳಿಗಂತೂ. ಅದೇ ಒಂದು ಲೋಕ. ಆ ಪ್ರದರ್ಶನ ಮುಗಿಯೋಷ್ಟೊತ್ತು ಕೂಡ ಹೆಂಗೆ ಕೂತಿರ್ತಿದ್ವಿ ಅಂತ ಹೇಳಿದ್ರೆ ಎಲ್ಲೂ ಸ್ವಲ್ಪನೂ ಅಲಗಾಡದೆ ಅಲ್ಲೇ ತದೇಕ ಚಿತ್ತದಿಂದ ನೋಡ್ತಾ ಇದ್ದಂಥ ಸಾಕಷ್ಟು ದೃಶ್ಯ ರೂಪಕಗಳನ್ನು ಕೊಟ್ಟಿದ್ದೀರಿ ಸರ್.
ಹೌದು. ಹ್ಞೂ
ತಮಗೆ ಧನ್ಯವಾದಗಳು ಸರ್.
ತಮಗೂ ಧನ್ಯವಾದಗಳು.
ಸರ್, ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏರ್ಪಾಟಾಗಿದೆ ಈ ಸಲ ಅಂತ ಹೇಳಿದ್ರಿ. ಯಾವೆಲ್ಲ ಸಂಸ್ಥೆಗಳಿಂದ, ಶಾಲೆಗಳಿಂದ ಕಾರ್ಯಕ್ರಮಗಳು ಕೊಡ್ತಾ ಇದ್ದಾರೆ ಸರ್?
ನಮಗೆ ಪ್ರಥಮವಾಗಿ ಒಂದು 8 ದಿವಸ ನಾವು ಶಾಲೆಗಳಿಗೆ ಅವಕಾಶ ಕೊಡ್ತಾಯಿದ್ವಿ. ಯಾಕೆ ಅಂತಂದರೆ ನನಗೊಂದು ಕಾನ್ಸೆಪ್ಟ್ ಬಂತು ಈಗ ಒಂದು 15 ವರ್ಷದ ಹಿಂದೆ.
ಹ್ಮ್.
ಸುತ್ತ ಪ್ರಾರಂಭದಲ್ಲಿ 10 ದಿನ ಇಡೀ ಊರಿನಲ್ಲಿ ಎಲ್ಲ ರಸ್ತೆಗಳಲ್ಲಿ ಇದರಲ್ಲಿ ಗಣೇಶಗಳಿರ್ತದೆ.
ಹ್ಮ್. ಹೌದು.
ಅಲ್ಲಲ್ಲಿ ಜನ ಅಲ್ಲಲ್ಲೇ ಸ್ಟ್ರಕ್ಕಾಗಿ ನಮ್ಮಲ್ಲಿ ಬರೋದಕ್ಕೆ ಅವ್ರಿಗೆ ಮನಸ್ಸಿದ್ರು ಅವರ ಏರಿಯಾದ ಒಂದು ಮಕ್ಕಳ ಇದೆಲ್ಲ ಇರುತ್ತೆ ಅಂತ ಹೇಳಿ ಒಂದು ನಮ್ಮ ಸ್ನೇಹಿತ ವಿವೇಕಾನಂದ ಶಾಲೆಯ ಪ್ರಕಾಶ್ ಪ್ರಸಾದ್ ಅಂತ ಅಣ್ಣ ತಮ್ಮದಿ ಸ್ನೇಹಿತರು, ಅವ್ರಿಗೆ ಕೇಳಿದೆ ಈ ರೀತಿ ಏನು ಮಾಡೋಣ ಅಂತ.
ಹ್ಮ್. ಹೌದು. ಹ್ಮ್. ಹ್ಮ್.
ನಮ್ಮ ಸ್ಕೂಲ್ಗೆ ಅವಕಾಶ ಕೊಡು, ನಾವು ಮಾಡಿಸ್ತೀವಿ.
ಹ್ಮ್.
ಟೋಟಲಿ 350 ಮಕ್ಕಳು ಬಂದರು ಪಾರ್ಟಿಸಿಪೇಟ್ ಮಾಡೋಕ್ಕೆ.
ಹ್ಮ್ ಹ್ಮ್. ಹ್ಮ್.
ಇವತ್ತು ಅವ್ರದ್ದು ಇದೆ 450 ಜನ ಇವತ್ತು ಬರ್ತಾರೆ ಮಕ್ಕಳು ವಿವೇಕಾನಂದ ಶಾಲೆಯಿಂದ.
ಹ್ಮ್. ವಿವೇಕಾನಂದ ಶಾಲೆಯಿಂದ ಬರ್ತಾ ಇದ್ದಾರೆ.
ಆವಾಗ ಅವರು 20 ವರ್ಷದ ಹಿಂದೆಯೇ ಅವರು ಸಲಹೆನ ತೊಗೊಂಡೆ, ಕಾರ್ಯಕ್ರಮ ಕೊಟ್ಟೆ.
ಹ್ಮ್.
ಆವಾಗ ನನಗೆ ಅನ್ನಿಸ್ತು, ಆ ಬಂದಿದ್ದು ಪೇರೆಂಟ್ಸು ಒಂದು ಮಗು ನೃತ್ಯ ಮಾಡೋಕ್ಕೆ ಬಂದರೆ 4 ಜನ ಪೇರೆಂಟ್ಸ್ ಬರ್ತಾರೆ, ಅಜ್ಜಿ, ತಾತ, ಅಪ್ಪ, ಅಮ್ಮ.
ಹೌದು. ಹೌದು, ಹೌದು, ಬರ್ತಾರೆ.
ನನಗೆ 400 ಇಂಟು 4 ಅಂತಂದರೆ 1600 ಜನ ನನಗೆ ಆಡಿಯನ್ಸ್ ಆದರು.
ಹ್ಮ್. ಹೌದು.
ನಮ್ಮ ಪೆಂಡಾಲ್ ತುಂಬೋಗೋದು.
ಹ್ಮ್.
ಆವಾಗ ನಾನು ಅಂದ್ಕೊಂಡ್ರೆ ಕರು ಬಂದರೆ ಹಸು ಬರುತ್ತೆ ಅನ್ನೋ ಒಂದು ಸ್ಕೀಮ್ನ ತೊಗೊಂಡು ಇದನ್ನು ಮಾಡಿದ್ವಿ.
ಹ್ಮ್. ಹೌದು. ಹ್ಮ್.
ಇದಾಯಿತು. ಇವತ್ತುವರೆಗೂ ನನ್ನ ಲೆಕ್ಕ 20 ವರ್ಷದಲ್ಲಿ ಸಿದ್ಧಿವಿನಾಯಕ ಮಂಡಳಿಯಲ್ಲಿ ಭಾಗವಹಿಸಿ ನೃತ್ಯ ಪ್ರದರ್ಶನ ಮಾಡಿದ ಮಕ್ಕಳ ಸಂಖ್ಯೆ ಅಂದಾಜು ಹೇಳಕ್ಕೋದ್ರೂ 30,000 ರಿಂದ 40,000 ಮಕ್ಕಳಿಗೆ ವೇದಿಕೆ ರೂಪಿಸ್ಕೊಟ್ಟಿದ್ದೀವಿ.
ಹ್ಮ್. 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 ಅಬ್ಬಬ್ಬಾ! ತುಂಬ ದೊಡ್ಡ ಸಂಖ್ಯೆನೇ ಆಯಿತು ಸರ್. 40,000ದಿಂದ 50,000 ಮಕ್ಕಳು ಅಂತ ಹೇಳಿದ್ರೆ ಅಷ್ಟೂ ಮಕ್ಕಳಿಗೆ ವೇದಿಕೆನ ಒದಗಿಸ್ಕೊಟ್ಟಿದ್ದೀರಾ.
ಮಕ್ಕಳು ಬಂದ
30 ದಿನಗಳು ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಇರುತ್ತೆ. ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಸಾರ್ವಜನಿಕರು ಕೂಡ ನೋಡಲಿಕ್ಕೆ ಪ್ರತಿದಿನ ಆಗಮಿಸ್ತಾರೆ ಅಲ್ವಾ ಸರ್?
ಬರ್ತಾರೆ,
ಜೊತೆಗೆ ವೀಕೆಂಡ್ಸಲ್ಲೂ ಕೂಡ ಜನ ಜಾಸ್ತಿ.
ವಿಶೇಷ ಕಾರ್ಯಕ್ರಮಗಳಿರುತ್ತೆ.
ಸರ್, ತಾವು ವೃತ್ತಿಯಾಗಿ ಏನನ್ನ ಮಾಡ್ತಿದ್ದೀರಾ ಅಂತ ಕೇಳ್ಬೋದಾ ಸರ್?
ನಾನು ನಮ್ಮ ತಂದೆಯವರ ಒಂದು ವ್ಯಾಪಾರದ ಇದನ್ನೇ 1977ರಿಂದ ನಮ್ಮ ತಂದೆಯವರು ಇದೇ ನಾವು ಅಕ್ಕಿ ಭತ್ತನ ಅಕ್ಕಿ ಮಾಡಿ ರೈಸ್ ಮಿಲ್ಲಲ್ಲಿ ನಾವು ವ್ಯಾಪಾರ ಮಾಡೋದು, ಅಕ್ಕಿ ವ್ಯಾಪಾರ ಮಾಡ್ತಾಯಿದ್ವಿ.
ಅಕ್ಕಿ ವ್ಯಾಪಾರ ಮಾಡ್ತೀರಾ?
94ರ ತಂದೆ ಮರಣ ನಂತರ ಅದನ್ನು ನಾನು ಮುಂದುವರಿಸ್ಕೊಂಬಂದಿದ್ದೀವಿ.
ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹಿಂದೆ ತುಮಕೂರಲ್ಲಿ ಎ ಬಸವರಾಜನ್ ಬ್ರದರ್ಸ್ ಅಂದರೆ ಒಂದು ಒಳ್ಳೆಯ ಹೆಸರು ಮಾಡಿ ಶುದ್ಧವಾದ ಒಂದು ಇದಿಲ್ಲದೆ ಮಿಕ್ಸ್ ಇಲ್ದಲೇ ವ್ಯಾಪಾರ ಮಾಡಿದಂಥ ನಮ್ಮ ಅಪ್ಪ ದೊಡ್ಡಪ್ಪನವರು.
ಹ್ಮ್. ಹ್ಮ್.
ಅವರ ಮರಣಾನಂತರ ನನಗೆ ಏನು ಗಣೇಶನ ಆಶೀರ್ವಾದ ಹೆಸರು ಬಂತು, ಆ ನನ್ನ ಸಂಸ್ಥೆಗೂ ಶ್ರೀ ಸಿದ್ಧಿವಿನಾಯಕ ಸ್ವಾಮಿ ಪ್ರಸನ್ನ ಟ್ರೇಡರ್ಸ್ ಅಂತಲೇ ಯಾರ್ಡಲ್ಲಿ APMC ಯಾರ್ಡಲ್ಲಿ ಅಕ್ಕಿ ಅಂಗಡಿ ಇದೆ. ಇದರ ಜೊತೆಗೆ ಈ ಒಂದು ಧಾರ್ಮಿಕ ಕಾರ್ಯಗಳ ಸೇವೆ ನಡ್ಕೊಂಬರ್ತಾ ಇದೆ.
ವೃತ್ತಿಯಲ್ಲಿ ಅಕ್ಕಿ ವ್ಯಾಪಾರ ಮಾಡ್ತೀರಾ, ಸಾಕಷ್ಟು ಸಂಘ ಸಂಸ್ಥೆಗಳಿಗೆ ಸಮಯ ಕೊಡ್ತೀರಾ. ಇಷ್ಟೆಲ್ಲ ಸಂಘ ಸಂಸ್ಥೆಗಳು ಮತ್ತು ವೃತ್ತಿನ ಹೇಗೆ ಹೊಂದಾಣಿಕೆ ಮಾಡ್ಕೋತೀರಾ ಸರ್? ಇದೆರಡಕ್ಕೂ ಸಮಯವನ್ನ ಹೇಗೆ ಹೊಂದಾಣಿಕೆ ಮಾಡ್ಕೋತೀರಾ?
ಇದಕ್ಕೆ ನನ್ನ ಶ್ರೀಮತಿ ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲರ ಹೆಂಗಸಿನಿಂದೆ ಗಂಡಸು ಪ್ರೋತ್ಸಾಹ ಇರ್ತಾನೆ, ಗಂಡಸಿನಿಂದೆ ಹೆಂಗಸು ಪ್ರೋತ್ಸಾಹ ಇರ್ತಾರೆ.
ಖಂಡಿತ.
ನನ್ನ ಮನೆ ಅಂತಂದರೆ ಬೆಳಗ್ಗೆ 8:30ಗೆ ಬಿಟ್ಟರೆ ರಾತ್ರಿ 10:30 ಆಗುತ್ತೆ.
ಹ್ಮ್.
ಇವೆಲ್ಲ ನಾನು ಇದು ಮಾಡೋದು.
ಹ್ಮ್.
ನಾನು ಹೊರಡೋ ಅಷ್ಟೊತ್ತಿಗೆ ನನಗೆ ಊಟದ ವ್ಯವಸ್ಥೆ, ಆರೋಗ್ಯದ ವ್ಯವಸ್ಥೆ ಎಲ್ಲನೂ ನೋಡಿಕೊಂಡು ಇದನ್ನು ಒಂದು ನನ್ನ ಇವತ್ತಿನ ಆರೋಗ್ಯಕ್ಕೂ ಅವಳೇ ಕಾರಣ, ಪ್ರೋತ್ಸಾಹ. ಮನೆಯಲ್ಲಿ ಹೆಂಡ್ತಿಯಿಂದ ಇದಕ್ಕೆ ಯಾಕೆ ಹೋಗ್ತೀರಾ, ಇದರಿಂದ ಏನು ವರಮಾನ ಅಂದರೆ ಗಂಡಸರು ನಾವು ಅದೇ ಆಸಕ್ತಿ ಕಮ್ಮಿ ಆಗುತ್ತೆ.
ಹೌದು. ಹೌದು.
ಆದರೆ ಯಾವತ್ತು ಅವಳು ಸಾಹಿತ್ಯದಲ್ಲಿ ಆಸಕ್ತಿ ಇರೋದ್ರಿಂದ ಅವಳು ಪ್ರೋತ್ಸಾಹ ಕೊಟ್ಕೊಂಡು ಬಂದಿದ್ದಾರೆ.
ಕೇಳುಗರೆ, ಇದೀಗ ಪ್ರಕಟಣೆ, ನಂತರ ಸಂದರ್ಶನ ಮುಂದುವರಿಯಲಿದೆ.
ಶ್ರೀ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರದಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನ ಸ್ನಾತಕೋತ್ತರ ಕೋರ್ಸ್ಗಳಾದ ಎಂಎ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಹಾಗೂ ಎಂಎಸ್ಸಿ ಎಲೆಕ್ಟ್ರಾನಿಕ್ ಮೀಡಿಯಾ ಪ್ರವೇಶಾತಿಗಳು ಪ್ರಾರಂಭವಾಗಿದೆ. ಮಾಧ್ಯಮ ಕ್ಷೇತ್ರಕ್ಕೆ ದಾಪುಗಾಲು ಇಡುವ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ computer lab, TV studio, Apple iMac, video editing lab, radio Siddhartha, WiFi campus ಹಾಗೂ ಡಿಜಿಟಲ್ ಲೈಬ್ರರಿ, ಸುಸಜ್ಜಿತ ಹಾಸ್ಟೆಲ್ ಸೌಲಭ್ಯವಿದೆ. ಯಾವುದೇ ಪದವಿಯಲ್ಲಿ ಕನಿಷ್ಠ 45% ಅಂಕ ಪಡೆದ ವಿದ್ಯಾರ್ಥಿಗಳು ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ವಿಶೇಷ ಸೂಚನೆ: 40% ಅಂಕ ಪಡೆದ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಿದ್ಯಾರ್ಥಿಗಳು ಸಹ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಿರ್ದೇಶಕರು, ಶ್ರೀ ಸಿದ್ಧಾರ್ಥ ಮಾಧ್ಯಮ ಅಧ್ಯಯನ ಕೇಂದ್ರ, SSIT campus, Maralur. Mobile ಸಂಖ್ಯೆ 9740693477, 9916181497, 9986827705.
ಕೇಳುಗರೆ, ವಿರಾಮದ ನಂತರ ವಾರದ ವ್ಯಕ್ತಿ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಜನ ನಿಮ್ಮನ್ನ ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅಂತಾರಲ್ಲ, ಏನ್ ಸರ್ ಕಾರಣ ಇದಕ್ಕೆ?
ಇದು ನಮ್ಮ ಒಂದು ಬಾರಿ ನಾನು ಈದ್ಗಾ ಮೊಹಲ್ಲಾದಲ್ಲಿ ವಾಸ ಇದ್ದೆ. ನನ್ನ ನೇಚರ್ ಏನು ಅಂದರೆ, ಯಾರೇ ಆಕ್ಸಿಡೆಂಟ್ ಆಗಲಿ, ಯಾರೇ ಆರೋಗ್ಯ ಸ್ವಲ್ಪ ವ್ಯತ್ಯಾಸ ಆಗಲಿ, ಅವತ್ತಿಗೆ ನಾನು 88ರಲ್ಲಿ ಒಂದು ಕಾರ್ ತೊಗೊಂಡಿದ್ದೆ. ಅವತ್ತಿನ ಕಾಲದಲ್ಲಿ ಆಂಬುಲೆನ್ಸ್ ಕಮ್ಮಿ. ಆಮೇಲೆ ಯಾರನ್ನ ಕಾಯಿಲೆಯವರು ಅವರು ಇವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದರೆ, ಕಾರಲ್ಲಿ ಸತ್ತೋದ್ರೆ, ಅವ್ರಿಗೆ ನನ್ನ ಜೀವ ತೊಂದರೆ ಆದರೆ ಅಪಶಕುನ ಅನ್ನೋವಂಥ ಭಾವಿಸೋವಂಥ ಕಾಲ ಇತ್ತು.
ಹ್ಮ್. ಹೌದು ಹೌದು.
ಆ ಕಾಲದಲ್ಲಿ ಏನು ಅಂತಂದರೆ, ಈ ವಯೋವೃದ್ಧರು ಅಪಘಾತಗಳಾದಂಥ ಸಂದರ್ಭದಲ್ಲಿ ನನ್ನ ಕಾರ್ ನಿಲ್ಲಿಸಿ, ನಾನು ಅವತ್ತಿನ ಅಂಬಾಸಿಡರ್ ಕಾರ್ ಹೆಸರುವಾಸಿ, ಅದರಲ್ಲೇ ತೊಗೊಂಡೋಗಿ ಸುಮಾರು ಒಂದು 15-20 ಜೀವಗಳನ್ನು ರಕ್ಷಿಸುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ತು. ಇದು ಹಿಂಗೆ ಸ್ನೇಹಿತರಿಂದ ಬಾಯಿಂದ ಬಾಯಿಗೆ ಹೋಯ್ತು. ಒಂದು ನೆನಪಲ್ಲಿ ಉಳಿಯೋವಂಥದ್ದು ಅಂತಂದರೆ, ನಾನು ಈದ್ಗಾ ಮೊಹಲ್ಲ ಬಿಟ್ಟು ಗಾಂಧಿನಗರಕ್ಕೆ ಶಿಫ್ಟ್ ಆದ್ವಿ ಮನೆ ಇದನ್ನು. ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಒಬ್ಬರು ಮುಸ್ಲಿಮ್ಸು, ಅವರು RMC ಇದರಲ್ಲಿದ್ದರು. ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅವರ ಮಗ ನಾನು ಸ್ನೇಹಿತರು, ಅಲ್ಲ ಎಲ್ಲ ಜನಾಂಗದಲ್ಲೂ ಸ್ನೇಹಿತರಿದ್ದಾರೆ, ನಾನು ಸರ್ವ ಜನಾಂಗಕ್ಕೂ ಸೇರಿದವನು.
ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಂಗಾಗಿ ಅವರ ತಂದೆನ 12 ಗಂಟೆ ರಾತ್ರಿಯಲ್ಲಿ ನಾನು ಕರ್ಕೊಂಡೋಗಿ 6 ಆಸ್ಪತ್ರೆಗೆ ಕರ್ಕೊಂಡೋದ್ರು, ಅಡ್ಮಿಟ್ ಮಾಡ್ಕೊಳ್ಳಿಲ್ಲ.
ಹ್ಮ್.
ಇನ್ನೊಂದು ಯಾವುದೋ ರಿಕ್ವೆಸ್ಟ್ ಮಾಡ್ಕೊಂಡು ಸಣ್ಣ ಒಂದು ನರ್ಸಿಂಗ್ ಹೋಮ್ಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಅವರು ಗಣಪತಿ ಮಂಡಳಿ ನೀವು ಕೆಲಸ ಮಾಡ್ತೀರಾ ಅಲ್ವಾ, ಸೇವೆ ಮಾಡ್ತೀರಾ ಅಂತ ಆ ದೇವರ ಒಂದು ಇದರಿಂದ ಅವ್ರನ್ನ ಸೇರಿಸ್ಕೊಂಡ್ರು, ಉಳ್ಕೊಂಡ್ರು.
ಹ್ಮ್. ಹ್ಮ್, ಹ್ಮ್.
ನಾವು ಆ ಏರಿಯಾ ಬಿಟ್ಟು 2 ವರ್ಷದ ನಂತರ ಬಂದಮೇಲೆ ಅವ್ರಿಗೆ ಮತ್ತೆ ಇದಾಗಿದೆ ಹಾರ್ಟ್ ಅಟ್ಯಾಕು.
ಹ್ಮ್.
ಅವರು ತಕ್ಷಣ ಅವ್ರನ್ನ ಕರ್ಕೊಂಡು ಹೋಗೋ ವ್ಯವಸ್ಥೆ ಆಗ್ದಲೆ ಅವರು ಮರಣ ಹೊಂದಿದ್ದಾರೆ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಅವ್ರಿಗೆ ಹಾರ ಹಾಕಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರ ಮುಸ್ಲಿಂ ಮಹಿಳೆ, ಅವರ ಹೆಂಡತಿ, ನಿಮ್ಮಿಂದ ನನ್ನ ಗಂಡ ಸತ್ತೋದರ ಅಂದರು.
ಹ್ಮ್.
ಅವ್ರಿಗೆ ಕನ್ನಡ ಯಾವ ರೀತಿ ಪ್ರೊನೌನ್ಸ್ ಮಾಡಬೇಕು, ಯಾವ ವರ್ಡ್ ಹೇಳಿದ್ರೆ ತಪ್ಪು ಒಳ್ಳೇದು ಗೊತ್ತಾಗಿಲ್ಲ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವ್ರ ಮನಸ್ಸಲ್ಲೇನಿತ್ತು, ಪ್ರಸನ್ನ ಕುಮಾರ್ ಏರಿಯಾ ಇದ್ದಿದ್ರೆ ಕರ್ಕೊಂಡೋಗೋರೇನೋ, ನನ್ನ ಗಂಡನ ಜೀವ ಉಳ್ಸೋರೇನೋ ಅನ್ನೋ ಭಾವನೆ.
ಹ್ಮ್, ಹ್ಮ್, ಹ್ಮ್. ಹ್ಮ್. ಉಳಿತಿದ್ರೇನೋ. ಹಾಂ, ಹಾಂ, ಹಾಂ.
ಆದರೆ ಅವ್ರು ಹೇಳಿದ ರೀತಿ ಎಲ್ಲರಿಗೂ ಆಶ್ಚರ್ಯ ಆಯಿತು.
ಹ್ಮ್, ಹ್ಮ್, ಹ್ಮ್.
ಆವಾಗ ಅವರು ಮಗ ಹೇಳ್ದ ಜನಕ್ಕೆ, ಯಾಕೆ ಹಿಂಗಂದರು ಅಂದಾಗ, ಹಿಂಗೆ ಹಿಂಗೆ ಆಗಿತ್ತು, ಹಿಂದೆ ಉಳಿದಿತ್ತು, ಇವರು ಏರಿಯಾ ಬಿಟ್ಟು ಹೋದರು, ನಮ್ಮ ಅಪ್ಪ ಅವ್ರು ಯಾರೂ ಸಹಾಯ ಸಿಗಲಿಲ್ಲ, ಹಂಗಾಗಿ ಅಂತ ಅವತ್ತಿಂದ ಮನಸ್ಸಿಗೆ ನನಗೂ ಬೇಜಾರಾಯಿತು.
ಹ್ಮ್, ಹ್ಮ್. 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 ಯಾರು ಸಹಾಯ ಹಾಂ, ಹಾಂ. ಸಂದರ್ಭಕ್ಕೆ. ಹ್ಮ್. ಹ್ಮ್, ಹ್ಮ್.
ಅವತ್ತಿಂದ ನಿರ್ಧಾರ, ಹೊತ್ತು ಗೊತ್ತು ಇಲ್ಲದೆ ಏನಾದರೂ ತೊಂದರೆ ತಾಪತ್ರಯಲ್ಲಿರೋರಿಗೆ ಭಗವಂತ ಕಾರಲ್ಲಿ ಓಡಾಡೋ ಶಕ್ತಿ ನಮಗೆ ಕೊಟ್ಟಾಗ ಒಂದು ಜೀವನ ಒಬ್ರಿಗೆ ಉಳಿಸ್ಬೇಕು ಅನ್ನೋ ನಿರ್ಧಾರ ತೊಗೊಂಡು ಇದನ್ನು ಮಾಡ್ತಾರೆ.
ಹ್ಮ್. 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 ಉಳಿಸೋ ಅಂಥ ಪ್ರಯತ್ನ ಮಾಡ್ಬೋದು ಅಂತ. ಕಷ್ಟ ಸುಖ ಸಾಮಾನ್ಯ ಎಲ್ರಿಗೂ ಇದ್ದಿದ್ದೇ ಸರ್. ತಾವು ಕಷ್ಟ ಅಂತ ಯಾರಾದರೂ ಅಂದರೆ ಸಾಕು, ಕಾರು ಅವರಿಗೆ ಒದಗಿಸ್ಕೊಡ್ತೀರಿ, ಅವರಿಗೆ ಸಹಾಯ ಮಾಡ್ತೀರಿ. ಹೀಗೆ ಜೀವನದಲ್ಲಿ ಸೋತು ನಿರಾಶರಾದವರಿಗೆ ನಿಮ್ಮ ಸಾಂತ್ವನ, ಧೈರ್ಯ ತುಂಬೋ ಮಾತುಗಳೇನಾದರೂ ಇದ್ದರೆ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ ಸರ್.
ಅದರಲ್ಲಿ ನಾನು ಒಬ್ಬ. ಒಂದು ಕಾಲದಲ್ಲಿ ನನಗೂ ಸಮಸ್ಯೆಗಳು ಬಂತು. ವ್ಯಾಪಾರಸ್ಥ ಅಂದಮೇಲೆ ಹಣಕಾಸಿನ ಮುಗ್ಗಟ್ಟು ಬರ್ತದೆ.
ಹೌದು.
ನಾವು ವ್ಯಾಪಾರದ ಕಡೆ ನಿಗಾ ಮಾಡದಿದ್ದರೆ ಸ್ವಲ್ಪ ತೊಂದರೆಗಳಾಗುತ್ತೆ.
ಹೌದು, ಹೌದು.
ನನಗೆ ಅಪಘಾತ ಆಯಿತು. ನನ್ನ ಹತ್ರ ಇದ್ದಂಥ ವ್ಯಕ್ತಿ ಒಬ್ಬರನ್ನ ನಂಬಿ ಅವ್ರಿಗೆ ವ್ಯವಹಾರ ಬಿಟ್ಟಿದ್ವಿ. 4 ತಿಂಗಳು ನಾನು ಹೊರಗಡೆ ಬರೋಂಗಿರಲಿಲ್ಲ, ಕಾಲಿಗೆ ರಾಡ್ ಹಾಕಿದ್ರು.
ಹ್ಮ್.
ಅಂಥ ಸಂದರ್ಭದಲ್ಲಿ ನನಗೆ ಮೋಸ ಆಗಿ ಸುಮಾರು ಲಕ್ಷಾಂತರ ರೂಪಾಯಿನ ಅವರು ಮೋಸ ಮಾಡಿ ಇದಾದಂಥ ನನಗೆ ಈ ಥರ ಹಣಕಾಸಿನ ಮುಗ್ಗಟ್ಟು ಬಂತು. ಆ ಸಂದರ್ಭದಲ್ಲಿ ನನ್ನ ಮಂದೆಯವರು ಚನ್ನಬಸವೇಶ್ವರನ ಭಾರ ಹಾಕಿ, ನನ್ನ ತಂದೆ ತಾಯಿಗಳ ಪುಣ್ಯ, ಒಂದು ಏನು ನಮಗೆ ಹಿರಿಯರು ಮಾರ್ಗದರ್ಶನ ತೋರಿದ್ರು, ಸೋಲ್ಬಾರ್ದು, ಕಷ್ಟ ಬಂದಾಗ ನಾವು ಧೈರ್ಯವಾಗಿ ಎದುರಿಸಿ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೆ 1,000 ರೂಪಾಯಿನಾಗ ಬರಬೇಕು. ಲಕ್ಷ ಮಾಡಿದ್ದೀನಿ ನಾನು ಲಕ್ಷಾಧೀಶ್ವರನಾಗಿದ್ದೆ ಅಂತ ಮನಸ್ಸಿಂದ ತೆಗೆದಾಕಬೇಕು. ನಮ್ಮ ಆವತ್ತಿನ ಪರಿಸ್ಥಿತಿಗೆ ತಕ್ಕನಂಗೆ ಹೊಂದ್ಕೊಂಡು ಹೋದರೆ ಯಾವುದೇ ಕಷ್ಟನ ನಾವು ನಿಭಾಯಿಸ್ಬೋದು ಅನ್ನೋದನ್ನು ನನ್ನ ಜೀವನದಲ್ಲೇ ಮಾಡಿ 3 ವರ್ಷ ನಾನು ಸ್ಟ್ರಗಲ್ ಆದಮೇಲೆ ಮತ್ತೆ ದೇವರು ಎಲ್ಲ ಕಷ್ಟ ಬಿದ್ದಿದ್ದಕ್ಕೆ ಮತ್ತೆ ನಾವು ಸುಸ್ಥಿತಿಗೆ ಬಂದ್ವಿ. ಮಕ್ಕಳು ಮದುವೆ ಇರ್ಬೋದು, ಎಜುಕೇಷನ್ನು, ಮದುವೆ, ವ್ಯಾಪಾರ, ಸಂಘ ಸಂಸ್ಥೆ ಸೇವೆ ಮಾಡೋ ಒಂದು ಅವಕಾಶ ನನಗೆ ಸಿಕ್ತು.
ಸರ್, ತಾವು ಈ ಸಂಘ ಸಂಸ್ಥೆಗಳಲ್ಲದೆ ಬ್ಲಡ್ ಕ್ಯಾಂಪ್ಸ್ ಕೂಡ ಮಾಡಿದ್ದೀವಿ ಅಂತ ಹೇಳಿದ್ರಿ ಸರ್, ಅದ್ರ ಬಗ್ಗೆ ಒಂದಷ್ಟು ತಿಳಿಸ್ಕೊಡಿ ಸರ್ ಮಾಹಿತಿ.
ಏನು ಅಂದರೆ, ನಾವು ಈ ಸಂಘ ಸಂಸ್ಥೆಗಳಲ್ಲಿ ಸಂಘ ಸಂಸ್ಥೆಗೋಸ್ಕರ ಸೇವೆ ಮಾಡ್ತಿದ್ವಿ. ಹಾಗೆ ನನ್ನ ಸ್ನೇಹಿತರುಗಳು ಸೇರ್ಕೊಂಡು ಈಗ ಎಂಟರ್ಟೈನರ್ಸ್ ಅಂತ ಮಾಡಿದ್ವಿ. ಏನಾನ ಅಲ್ಲಿ ದೇವಸ್ಥಾನದಲ್ಲಿ ಈಗ ಡ್ಯಾನ್ಸ್ ಮಾಡ್ಸೋಕ್ಕಾಗಲ್ಲ ಅಂದರೆ ಮನರಂಜನೆಗೋಸ್ಕರ ಆಡಿಟೋರಿಯಮ್ಮಲ್ಲಿ ಆ ಥರ ಅದನ್ನು ಕ್ರಿಯೇಟ್ ಮಾಡಿದ್ವಿ. ನಾವು ಮಾಡಿದಂಥ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಅಂತ ಮಾಡಿದ್ವಿ ಗುಬ್ಬಿ ವೀರಣ್ಣದಲ್ಲಿ. ಈಗ ಒಂದು 10 ವರ್ಷದ ಹಿಂದೆ ಸುಮಾರು 172 ಡ್ಯಾನ್ಸ್ ಗ್ರೂಪ್ ಬಂದವು ಕಾಂಪಿಟೇಷನ್ಗೆ. ಸಾಂಗ್ಸ್ ಮಾಡಿದ್ವಿ, 375 ಬಂತು. ಆಗ ಯಾರೋ ಒಬ್ಬರು ಹಿರಿಯರು ಹಾಡು ಡ್ಯಾನ್ಸ್ಕಿನ್ನ ಸಮಾಜದ್ದು ಏನಾನ ಇಂಥ ಕಾರ್ಯಕ್ರಮದಲ್ಲಿ ಮಾಡಿ ಅಂದರು. ಇಷ್ಟೊಂದು ಜನ ಸೇರಿಸ್ತೀರ, ಏನಾದರೂ ಅನುಕೂಲ ಆಗೋಂಗೆ 4 ಜನಕ್ಕೆ ಅಂತ. ಆವಾಗ ನಾವು ನಮ್ಮ ಸಂಜೀವಿನಿ ಇರ್ಬೋದು, ನಮ್ಮ ತುಮಕೂರಲ್ಲಿರೋ ಬ್ಲಡ್ ಬ್ಯಾಂಕ್ ಇರ್ಬೋದು, ಇವ್ರನ್ನೆಲ್ಲ ಭೇಟಿ ಮಾಡಿದ್ವಿ. ಸರ್, ನಾವು ಎಲ್ಲರೂ ನಮ್ಮದೇ ಇರಲಿ ಸರ್, ಬರ್ತೀವಿ, ನಿಮ್ಮ ಕಾರ್ಯಕ್ರಮಗಳಲ್ಲಿ ಅವಕಾಶ ಕೊಡಿ, 4 ಬೆಡ್ ಹಾಕ್ಕೊಡಿ, ರಕ್ತದಾನ ಮಾಡಿಸಿ, ನೂರಾರು ಜನಕ್ಕೆ ಪ್ರಯೋಜನ ಆಗುತ್ತೆ ಅಂದರು. ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಬ್ಲಡ್ ಬ್ಯಾಂಕ್ ಕ್ಯಾಂಪ್ನ ಮಾಡಿಸಿ ಸುಮಾರು ಇಲ್ಲಿವರೆಗೂ ಒಂದು 200ರಿಂದ 300 ಬಾಟಲ್ಸು ಮೇಲ್ಪಟ್ಟು ರಕ್ತನ ನಾವು ಸಂಗ್ರಹಣ ಮಾಡಿ ಬ್ಲಡ್ ಬ್ಯಾಂಕಿಗೆ ಕೊಟ್ಟಿದ್ದೇವೆ. ಅದು ಸದುಪಯೋಗ ಆದರೆ 4 ಜನಕ್ಕೆ ಅದು ರಕ್ತ ಸಿಕ್ಕಲಿ ಅಂತ ಆ ಕಾರಣದಿಂದ ಅದೊಂದು ಕಾರ್ಯಕ್ರಮ ಮಾಡ್ತಾ.
ತುಂಬ ಒಳ್ಳೆ ಕೆಲಸ ಸರ್. ಯಾಕೆ ಅಂತಂದರೆ ಸಾಕಷ್ಟು ಜನ ಪರದಾಡ್ತಾರೆ ಪಾಪ. ಇಂಥ ಕಾರ್ಯಕ್ರಮಗಳಲ್ಲಿ ಅವಕಾಶ ಕೊಟ್ಟು ತಾವು ಒಂದಷ್ಟು ಸಂಗ್ರಹ ಮಾಡಿಕೊಟ್ಟಿದ್ದೀವಿ ಅಂತಂದರೆ, ಅದು 200 ಬಾಟ್ಲುಗಳು ಅಂತಂದರೆ ಅದೇನು ಸಾಮಾನ್ಯ ಅಲ್ಲ. ಅಷ್ಟು ರಕ್ತವನ್ನು ಶೇಖರಿಸಿ ಬ್ಲಡ್ ಬ್ಯಾಂಕ್ಗಳಿಗೆ ಶೇಖರಿಸಿ ಕೊಟ್ಟಿದ್ದೀರಾ, ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ ಸರ್. ಸರ್, TGMC ಯಾರ್ಡಲ್ಲಿ ಕೂಡ ಒಂದು ದೇವಸ್ಥಾನ ನಿರ್ಮಾಣದಲ್ಲೂ ಕೂಡ ತಮ್ಮ ಪಾತ್ರ ಇದೆ ಅಂತ ಕೇಳಿದ್ದೀವಿ ಸರ್, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ನಮ್ಮ ತುಮಕೂರಿನ APMC yard ಬಟವಾಡಿಯಲ್ಲಿ ನಮ್ಮ ಧಾನ್ಯವರ್ತಕ ಸಂಘದ ಪ್ರಾಯೋಜಿತವಾದಂಥ ಶ್ರೀ ಪಶುಪತಿನಾಥ ಸ್ವಾಮಿ ದೇವಾಲಯವನ್ನು ನಾವು ಅಲ್ಲಿ ಪ್ರಾರಂಭ ಮಾಡಿ ಚೆನ್ನಾಗಿ ನಡ್ಕೊಂಡ್ ಬರ್ತಾ ಇದೆ. ನಾವು ಕಠ್ಮಂಡುವಿನಲ್ಲಿ ಏನು 5 ಮುಖದ ನಮ್ಮ ಪಂಚಮುಖಿ ಈಶ್ವರನ ನೋಡ್ತೀವಿ, ಅದು ಬಿಟ್ಟರೆ ನಮ್ಮ ತುಮಕೂರಿನಲ್ಲಿ ನಮ್ಮ ಬಟವಾಡಿನಲ್ಲಿರ್ತಕ್ಕಂಥ ಶ್ರೀ ಪಶುಪತಿನಾಥ ಸ್ವಾಮಿ ಒಂದರಲ್ಲೇ 5 ಮುಖ ಇದೆ, ಚಿಂತಾಮಣಿಯಲ್ಲಿದೆ 4 ಮುಖ ಇದೆ. 5 ಮುಖ ಇರ್ತಕ್ಕಂಥ ಪಂಚಮುಖಿ ಪರಮೇಶ್ವರ ಇರೋದು ಇಲ್ಲಿ ಜೊತೆ ತುಮಕೂರಲ್ಲಿ. ಅದರ ಜೊತೆಗೆ ಪಾರ್ವತಿ ದೇವಿ ಇದೆ, ಹಾಗೆ ನಾಗರ ಕಲ್ಲುಗಳಿದೆ.
ಹಾಗೆ ಗಣಪತಿ ಇದೆ. ಸುಮಾರು ಒಂದು 7 ವೃಕ್ಷಗಳಿದೆ, ಪೂಜಾ ವೃಕ್ಷಗಳು. ಅದನ್ನು ನಾವು ನಾಶ ಮಾಡಲಿಲ್ಲ, ಅದನ್ನು ಉಳಿಸಿದ್ದೀವಿ. ಇದಕ್ಕೆ ಆದೇಶ ನಮ್ಮ ಶಿವಕುಮಾರ್ ಸ್ವಾಮಿಗಳು ಅದೇ ನಾಗರಿಕಲ್ಲಿದ್ದಂಥ ಒಂದು ಜಾಗಕ್ಕೆ ಪೂಜೆಗೆ ಕರೆಸಿದಾಗ ನಮ್ಮ ಸಂಘದಿಂದ ಸ್ವಾಮೀಜಿಯವರು ಇದು ತುಂಬ ಮಹಿಮೆ, 600 ವರ್ಷದ್ದು, ಇಲ್ಲಿ ಒಂದು ದೇವಸ್ಥಾನ ಕಟ್ಟಿ ನಿಮ್ಮ ವರ್ತಕರಿಗೆ ಜನಕ್ಕೆ ಅನುಕೂಲ ಆಗುತ್ತೆ ಅಂದರು. ಇವತ್ತು 1 ಕೋಟಿಗೂ ಮೇಲ್ಪಟ್ಟು ನಾವು ಅದನ್ನು ವರ್ತಕರಿಂದ ಜನಗಳಿಂದ ಸಂಗ್ರಹಣೆ ಮಾಡಿ ಅದನ್ನು ಜಾಗದಲ್ಲಿ ಮಾಡಿದ್ದೀವಿ. ಅಲ್ಲಿ ಬಂದಂಥ ಭಕ್ತರಿಗೆ ತುಂಬ ಒಳ್ಳೆಯದಾಗುತ್ತೆ, ಎಲ್ಲರೂ ಬನ್ನಿ.
ಕೇಳುಗರೆ, ಇಲ್ಲಿವರೆಗೂ ಕೇಳಿದ್ರಿ. ಟಿ.ಹೆಚ್ ಪ್ರಸನ್ನಕುಮಾರ್ ಅವ್ರಿಗೂ ನಮಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರು. ಅವರು ಸೇವೆ ಸಲ್ಲಿಸಿರೋ ಅಂತ ಸಾಕಷ್ಟು ಸಂಘ ಸಂಸ್ಥೆಗಳು ಇವತ್ತು ತುಂಬ ಹೆಸರು ಮಾಡಿದೆ ತುಮಕೂರಲ್ಲಿ. ಜೊತೆಗೆ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಕೂಡ ಒಂದಷ್ಟು ಕೆಲಸಗಳನ್ನು ನಿರ್ವಹಿಸಿರೋ ಅಂಥ ಟಿ.ಹೆಚ್ ಪ್ರಸನ್ನಕುಮಾರ್ ಅವರಿಗೆ ರೇಡಿಯೋ ಸಿದ್ಧಾರ್ಥ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಸರ್ ನಮಸ್ಕಾರ. ಸರ್
ನಮಸ್ಕಾರ. ತುಮಕೂರಿನ ಈ ಪ್ರಸಿದ್ಧವಾದಂಥ ರಾಜ್ಯದಲ್ಲಿ ಬಿತ್ತರವಾಗ್ತಿರ್ತಕ್ಕಂಥ ರೇಡಿಯೋ ಸಿದ್ಧಾರ್ಥಗೂ ನಮ್ಮ ನಮಸ್ಕಾರಗಳು.